ಅದು ಕಲರ್ಫುಲ್ ತಿನ್ರಿ, ನಿಮ್ಮ ಶುಗರ ಕಂಟ್ರೋಲ್ನಾಗ ಉಳಿತದ. ಅವ್ರಿಗೆ ತಿಳಿದಿಲ್ಲ ಅದು. ನೀ ತಾಟ್ನಾಗ ಬಿಳಿದೇನಿರ್ತೈತೆ ಅಂದ್ರೆ ಬಿಳಿ ಇರ್ತೈತಿ, ಅದ್ರಾಗ ಶುಗರ್ ಹೆಚ್ಚಿರ್ತದೆ. ಅಂದ್ರೆ ವಾತ್ ಹೆಚ್ಚಾಗ್ತದ, ಕಾರ್ಬೋಹೈಡ್ರೇಟ್ ಹೆಚ್ಚಿರ್ತದ, ದಮ್ ಹೆಚ್ಚಾಗ್ತಾರ, ಹೆಚ್ಚಿಗೆ ತೂಕ ಹೆಚ್ಚಾಗೋಣ ಶುಗರ್ ಬರ್ತದ ನಾ ಹೇಳೋ ಪದ್ಧತಿಲೇ ಹೇಳಾಕತ್ತಿದ್ನಿ. ಅವ್ರಿಗೇನನ್ನಿ, ನೀವು ಹಾಲು ಹೆಚ್ಚಿಗೆ ತೊಗೊಂಡ್ರಿ, ಕೆನಿ ತಿಂದ್ರಿ, ಬೆಣ್ಣೆ ತಿಂದ್ರಿ, ಅದರ ನಂತರ ಅನ್ನ ಉಂಡ್ರಿ, ಅದರ ನಂತರ ನಿಮ್ದು ರೊಟ್ಟಿ ತಿಂದ್ರಿ, ಎಲ್ಲ ಬಿಳಿನೇ ಐತ್ಲ ಇದು. ಹೆಚ್ಚಿಗೆ ಪ್ರಮಾಣನಾಗ ಇದು ತಿಂದ್ರಿ ಅಂದ್ರೆ ಶುಗರ್ ಹೆಚ್ಚಾಗ್ತದ. ಅದಕ್ಕಿಂತ ನೀವು ಕಲರ್ಫುಲ್ ತಿನ್ರಿ. ಕಲರ್ಫುಲ್ ಅಂದ್ರೇನು? ಅದ್ರಾಗ ನೀವು ಟೊಮೆಟೊ ಐತಿ, ಗಜ್ರಿಕಾಯಿ ಐತಿ, ಇವು ಏನಂತಾರೆ ಉಸುಳಿ ಅಂತಾರಲ್ಲ, ಉಸುಳ ಏನಂತಾರ ಅದಕ್ಕೆ, ಮಟ್ಕಿ ಉಸುಳದ ಅಂತಿರಲ್ಲ, ಮೂಗು ಮಟ್ಕಿ ಮುಸುಳ, ಹಾಂ ಮೋಡ ಅಲ್ಲಿ ಧಾನ್ಯ, ಹಾಂ ಇದು ತಿನ್ರಿ, ಚಪಾತಿ ತಿನ್ರಿ, ಸೌಂತಿಕಾಯಿ ಪಲ್ಯ ತಿನ್ರಿ, ಇವು ಎಲ್ಲ ಬೇರೆ ಬೇರೆ ಕಾಯಿಪಲ್ಯ ಎಲ್ಲ ಕಲರ್ಫುಲ್ ಅದಾವ. ಬಿಳಿ ಕಾಯಿಪಲ್ಯ ಒಂದೂ ಇಲ್ಲ, ಎಲ್ಲ ಕಲರ್ಫುಲ್ ಕಾಯಿಪಲ್ಯ ತಿನ್ರಿ, ನಿಮ್ಮ ಶುಗರ್ ಕಂಟ್ರೋಲ್ನಾಗ ಬರ್ತೈತೆ ಅನ್ನೋಣ. ಅವ್ರು ಏನು ಕೇಳ್ಬೇಕು ನನಗೆ, ಒಗ್ಗರಣೆ ಅನ್ನ ಮಾಡ್ತಿದ್ರೆ ನಡೀತೈತೇನಂತಂದು. ಅಂದ್ರೆ ಅನ್ನ ತಿನ್ಬೇಡ್ರಿ ಅಂತ ಹೇಳೋಣ, ಅನ್ನ ಒಗ್ಗರಣೆ ಅನ್ನ ಮಾಡಿ ನೀವು ರಂಗಿತ ಕಲರ್ ತಿನ್ರಣ, ನಾ ಕಲರ್ ಮಾಡಿ ತಿಂತ ನಡೀತೈತೆ. ಅಂದ್ರೆ ನಮ್ಮ ಲಕ್ಷಣಗೆ ಬತ್ತು ಡಾಕ್ಟರ್ಗಳಿಗೆ, ಇಲ್ಲೂ ಡಾಕ್ಟರ್ ಅದಾರ, ನಾವ್ ಏನು ಹೇಳಿದ್ರ ಅವ್ರು ಕೇಳ್ತಾರಂತ ನಾವು ಎಂದೂ ತಿಳ್ಕೊಂಗಿಲ್ಲ. ಮತ್ತು ಕೆಲವು ಮಂದಿ ಹಿಂಗೆ ಇರ್ತಾರಲ್ಲ, ಈ ಕಡೆಯಿಂದ ಬಾಜು ಮಂದಿ, ನಾ ಈ ಕಡೆಯಿಂದ ಬಾಜು ಮಂದಿ ಡಾಕ್ಟರ್ ಅದೀನಿ, ಇವ್ರದ್ದು ನಮ್ದು ಭಾಳ ಸಂಬಂಧ ಬರಂಗಿಲ್ಲ. ಇವ್ರು ರೊಕ್ಕ ಕೊಡೋ ಕಾಲಾಗ ಅಟ್ಟ, ಅವ್ರದ್ದು ನಂದು ಗುರುತು ಆಗಂಗಿಲ್ಲ. ಅದಕ್ಕೆ ಇಲೆಕ್ಷನ್ ನಿಂತಿದ್ನಿ ವಿಧಾನಸಭಾನಾಗ, ಇವರೆಲ್ಲ ಹಾಕಿದ್ರು, ಇವ್ರ ಮತನ ಹಾಕಿಲ್ಲ. 30,000 ಅಟ್ಟೆ ಬಿದ್ದು, ಏನೋ ತುಸು ಬಿದ್ದಿದ್ದು ಅಂದ್ರೆ ಆರ್ಸಿ ಬರ್ತಿದ್ನಿ. ನೀವು ಆ ಸಲ ನಾ ಆಮದಾರ ಆಗ್ತಿದ್ನಿ. ಯಾರು ಮಾಡಿ ಎಲ್ಲ ಗೋಳ, ಬರೀ ಹೆಣ್ಮಕ್ಳು ಡಾಕ್ಟರ್ ಅಂತ ಹೆಣ್ಮಕ್ಳು ಅಟ್ಟೆ ಮತ ಹಾಕಿದ್ದು, ಅವು ಗಂಡಸುರ್ದು ನಂದು ಗುರ್ತ ಇಲ್ಲ. ಅದಕ್ಕೆ ಇವು ಏನಿರ್ತದ, ಇವ್ರು ಬಂದು ಕೇಳ್ತಾರ, ಡಾಕ್ಟರ ಈ ಗುಳಿಗೆ ಸೈಡ್ ಎಫೆಕ್ಟ್ ಏನೈತಿ ಹೇಳ್ರಿ, ಮತ್ತು ನೋಡ್ರಿ, ಮತ್ತು ಯಾವ ಗುಳಿಗೆ ಕೊಟ್ರಿ ಸೈಡ್ ಎಫೆಕ್ಟ್ ಆಗಿತ್ತು, ನನಗೆ ತ್ರಾಸಾಗಿತ್ತು, ನನ್ನ ಲಿವರ್ ಬಾದ್ ಆಗಿತ್ತು. ಖರೇ ಇವರು ಏನೇನು ಮಾಡಿ ಬಂದಿರ್ತಾರ, ದಾರು, ತಂಬಾಕು, ಸಿಗರೇಟ್, ಮಾವಾ, ಗುಟ್ಕಾ ಎಲ್ಲ ತಿಂದು ಮತ್ತು ನಮ್ಗೆ ಕೇಳ್ತಾರ ಗುಳಿಗೆ ಸೈಡ್ ಎಫೆಕ್ಟ್ ಏನೈತಿ ಹೇಳ್ರಿ. ಇವ್ರದ್ದು ಸೈಡ್ ಎಫೆಕ್ಟ್ ಯಾರು ಹೇಳಬೇಕು? ಅದಕ್ಕೆ ಒಂದು ಮನುಷ್ಯಾಗ ನಾವು ಹೇಳಿದ್ದೀವಿ, ದಾರು ಕುಡಿಬೇಡ, ಭಾಳ ಬಾದ್ ಇರ್ತೈತಿ, ದಾರುದಿಂದ ಶರೀರ ಒಳಗಿಂದೆಲ್ಲ ಇವು ಯಾನ್ ಇರ್ತಾವಲ್ಲ ಕಳ್ಳು ಬಾದ್ ಆಗ್ತೈತಿ. ಇದು ಹೇಳೋ ಕಾಲಾಗ ಒಂದು ಬಾಟ್ಲ್ಯಾಗ ನಾವು ದಾರು, ಒಂದು ಗ್ಲಾಸ್ನಾಗ ದಾರು ತೊಗೊಂಡಿವು, ಒಂದು 2-3 ಹುಳ ತೊಗೊಂಡಿವು, ಅದ್ರಾಗ ಹಾಕಿದ್ವಿ ನೋಡಿ, ಹಿಂಗೆ ಹುಳ ಸತ್ತೈತಿ, ಸಾಯ್ತೈತಿ ಅದು ಹುಳ ಅದ್ರಾಗ ದಾರು ಒಳಗೆ, ನಿನ್ನ ಶರೀರ ನಾಶ ಆಗ್ತೈತಿ ಅಂತ ಹೇಳೋಣ. ಅವಂದ ಒಬ್ಬ ಎದ್ದಿತ್ತ, ನೀವು ಡಾಕ್ಟರ್ ಬರೋರು ಹೇಳ್ತೀರಿ, ಮಾನ್ಯ ಒಂದು ಡಾಕ್ಟರ್ ಕಡೆ ಹೋಗಿದ್ನಿ, ಅವ್ ಹೊಟ್ಯಾಗೆಲ್ಲ ಜಂತ್ ಆಗ್ಯಾವು, ಹುಳ ಆಗ್ಯಾವು ಅಂತ ಹೇಳಿದ, ಅವೆಲ್ಲ ಸಾಯ ಹುಡುಕಲಾಗ ನಾ ದಾರು ಕುಡಿದ್ನಂತ.
ಮತ್ತೊಬ್ಬ ಹಿಂಗ ಗಂಟು ಬಿದ್ದ, ಅವ ದಾರು ಕುಡೋದು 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 ಅವಂದು ಲಿವರ್ ಬಾದಾತ್. ಲಿವರ್ ಬಾದಾಗಣ ಮ್ಯಾಲೆ ಹೋದ, ತುಸು ಪುಣ್ಯ ಮಾಡಿದ ಬಹುತೇಕ. ಅವನ್ ದೇವ್ರ ಕಡೆ ಹೋದ, ಚಿತ್ರಗುಪ್ತ ಹಿಶೋಬ್ ತಗೋ ಮನುಷ್ಯ ಇದ್ದ. ಆ ಚಿತ್ರಗುಪ್ತ ಕೇಳಿದ, ನೀ ತುಸು ಪುಣ್ಯ ಮಾಡಿ ಮುಂದಿನ ಸಲ ಮತ್ತೆ ನಿನಗ ಜನ್ಮದ, ಮತ್ತೆ ಮನುಷ್ಯರ ಜನ್ಮದ, ನಿನಗೆ ಈಗ ಬೇಡ, ನಿನಗೇನು ಬೇಕು? ಅವ ಏನು ಬಿಡಿರ್ಬೇಕು ನೋಡ್ರಿ ದೇವ್ರ, ನೀವೆಲ್ಲ ಬರೋರ್ ಮಾಡ್ರಿ, ಮುಂದಿನ ಸಲ ನಾ ಮತ್ತೆ ಮನುಷ್ಯರ ಜನ್ಮ ತಗೋತೀನಿ, ಖರೆ ಅವಾಗ ನನಗೆ ಹಲ್ಲು ಒಂದ ಕೊಟ್ರೆ ನಡಿತೈತಿ, ಲಿವರ್ ಅಟ್ಟು 32 ಕೊಡತ್ತಂದ. ಅಂದ್ರೆ ಅದು ಕುಡಿದ್ ಬಿಡಂಗಿಲ್ಲ. ಇವ್ಯಾನ್ ಚಟ್ಗಳು ಅದಾವಲ್ಲ ಎಲ್ಲ ಮಂದಿದು, ಆ ಮಾವ ಗುಟ್ಕ ತಗೊಂಡು ಎಲ್ಲರೇ ಆ ಸರ್ಕಾರಿ ದವಾಖಾನೆ ಕಿವ ಸರ್ಕಾರಿ ಬಿಲ್ಡಿಂಗ್ ಆಗೋಣ ಅಲ್ಲಿ ಇಟ್ಟು ರೊಕ್ಕ ಕೊಟ್ಟು ಕಟ್ಟಿರ್ತಾರ, ಇಟ್ಟು ರೊಕ್ಕ ಕೊಟ್ಟು ಕಟ್ಟಿರ್ತಾರ, 2 ತಿಂಗಳಾಗ ಲಕ್ಷಣ ಬರ್ತೈತಿ, ಎಲ್ಲ ಮೂಲಿ ಹೋಗಿರ್ತಾವ. ಅದ್ರದ್ದು ಉಗುಳು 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 ಮೂಲಿ ಹೋಗಿರ್ತೈತಿ, ಸ್ವಚ್ಛ ಮಾಡಕ್ಕೂ ಬರಂಗಿಲ್ಲ. ಹೊಟ್ಟೆಗೆ ಒಳಗೆ ಹೋಗೋದು ಯಾರು ಸ್ವಚ್ಛ ಮಾಡೋರು ಅದು ತಿಳಿಯಂಗಿಲ್ಲ. ಹಂಗೆ ಸ್ವಚ್ಛ ಮಾಡೋರು ನೀವು ಒಳಗೆ ಹೋಗದ್ದು. ಅದಕ್ಕೆ ಇದು ಗುಟ್ಕಾ ಮಾವ ದಾರು ಸಿಗರೇಟ್ ಎಲ್ಲ ಬಂದ್ ಮಾಡ್ರಿ. ಈಗ ಯಾರ್ಯಾರು ಇದು ಪ್ರವಚನ ಕೇಳಾಕ ಬಂದಾರ ಅವ್ರ ಬಂದ್ ಮಾಡ್ರಿ, ಉಳ್ದದ್ದವ್ರು ನೋಡು ಅಂದ್ರೆ ಅಟ್ರೆ ತಿಳಿರಿ. ಇವತ್ತಿಂದ ಟೇಕ್ ಹೋಮ್ ಮೆಸೇಜ್ ಅಂದ್ರೆ ಮನಿಗೆ ಹೋಗೋ ಮುಂದೆ ಏನು ನಾವು ಕಲ್ಕೊಂಡು ಹೋದಿವಪ್ಪ, ಡಾಕ್ಟರ್ ಅರಳಿ ಜತ್ಯಾವ ಬಂದ ಅವ್ ಹೇಳಿ ಹೋದ, ಹಿಂಗೆ ಒಳಗೆ ಯಾರು ಹೋತಂದ್ರೆ ಅದು ಸ್ವಚ್ಛ ಮಾಡಕ್ಕೆ ಬರಂಗಿಲ್ಲ, ಅಟ್ಟ ನೀವು ತಿಳ್ಕೊಂಡು ಹೋದ್ರು ಸಾಕತ್. ಇನ್ನು ಭಾಳ ಟೈಮ್ ಕೊಟ್ಟಿಲ್ಲ ಇವರು, ಎಲ್ಲ ಇಟ್ಟು ಮಂದಿ ಮಾತಾಡೋದಾರತ್ತ ನನಗೂ ಜರ ಸಂಶಯ ಬತ್ತೀನಿ, ಎಷ್ಟು ಟೈಮ್ ಕೊಡ್ತಾರೆ ಯಾರು ಕೊಣತ್ತ. ನಾವು ಮಾತಾಡ್ಕೋತ ಕೂತ್ರ 1.5 ತಾಸು ಹತ್ತೈತಿ ನಮ್ಗೆ, ಹಂಗೆ 2 ತಾಸು ಹತ್ತೈತಿ. ಖರೆ ಹೆಣ್ಮಕ್ಳ ಕಾಲ ಒಂದು ಹೇಳ್ತೀನಿ, ಈಗಿನ ಕಾಲನಾಗ ಗರ್ಭಾಶಯ ಪಿಶ್ವಿ ಕ್ಯಾನ್ಸರ್ ಅಂದ್ರೆ ನಾ ಇನ್ನು ಹೆಣ್ಮಕ್ಳ ಡಾಕ್ಟರ್ ಅದೀನಿ. ನಾ ಹೆಣ್ಮಕ್ಳ ಡಾಕ್ಟರ್ ಯಾಕೆ ಆದ್ನಿ ಅಂದ್ರೆ ಅದು ಹೇಳ್ತೀನಿ. ಅವಾಗ ಮಂದಿ ಆಶೀರ್ವಾದ ಕೊಡ್ತಿತ್ತು, ಹಿಂಗೆ ಸ್ವಾಮಿಗಳು ಇರ್ತಿದ್ರಲ್ಲ ಎಲ್ಲರೂ, ಅಷ್ಟಪುತ್ರ ಸೌಭಾಗ್ಯವತಿ ಭವ, ಅಷ್ಟಪುತ್ರ ಸೌಭಾಗ್ಯವತಿ ಭವ ಅಂದ್ರೆ ನಾವು ಹಿಂಗೆ ತಿಳ್ಕೊತಿದ್ದೀವಿ, ಇನ್ನು ಒಬ್ಬಕ್ಕೆ ಹೆಣ್ಮಗಳು 8 ಹಡ್ಯಾಕಿ ನಮ್ಮ ದವಾಖಾನೆ ಫುಲ್ ನಡೀತಾವತ್ತ ಆ ವಿಚಾರಲೆ ನಾವು ದವಾಖಾನೆ ತೆಗ್ದೀವು. ಈಗ ಏನಾಗೈತಿ, ಅಷ್ಟಪುತ್ರ ಸೌಭಾಗ್ಯವತಿ ಅನ್ನೋರು ಯಾರೂ ಇಲ್ಲ ಈಗ, ಮತ್ತು ಹಡ್ಯಾವ್ರು ಇಲ್ಲ. ಮತ್ತು ಹಡ್ಯಾವ್ರ ಲಗೇಜ್ ಬಂದು ನನಗೆ ಏನ್ ಕೇಳ್ತಾರ, 1 2 ಹಡಿತಾವು, ಬ್ಯಾನರೇ ತಾಳ್ಕೋ ತಾಕತ್ತಿಲ್ಲ. ಆಕೆ ಆತಿ ಬಂದು ಕೇಳತ್ತಾಳ, ಈಕೆ ಸೊಸಿ ಬರೇ ಮೊಕ್ಕೋತಾಳ್ರಿ, ಮತ್ತು ಈಕೆ ಕಾಮಣೆ ಆಗಂಗಿಲ್ಲ ಅಂತ ಆಕೆ ಒದರ್ತಾಳ. ನಾವಂತೀವಿ ಮೊಕ್ಕೊಂಡು ಕಾಮಣೆ ಆಗಂಗಿಲ್ಲ, ಕಾಮಣೆ ಆಗಾಣ ನಿದ್ದೆ ಬರ್ತೈತಿ, ಅದು ತಿಳಿಸಿ ಹೇಳಕತ್ತೈತಿ. ಆಮೇಲೆ ಇದು ನಾರ್ಮಲ್ ಮಾಡಾರೋ ಏನು ಸೀಸರ್ ಅಂತ ಕೇಳ್ತಾವ ಮೊದ್ಲು.
ನೀ ಬೋರ್ ಹೊಡ್ಯಾರ ನೀರು ಹತ್ತೈತಿ ಇಲ್ಲೋ ಹೇಳ್ತೈತಿ, ಹಂಗೈತಿಪ್ಪ ಇದು ನಂಗೆ ನಮ್ಗೇನು ಹೇಳಕ್ ಬರಂಗಿಲ್ಲ. ಅವಾಗ ಬ್ಯಾನ್ ಹೆಂಗೆ ಬರ್ತಾವ ಹಂಗೆ ಅದು ಹೇಳ್ತೀನಿ. ಎಲ್ಲ ಬ್ಯಾನಿ ನೀ ತಾಳ್ಕೊಂಡು ನಾರ್ಮಲ್. ಡಾಕ್ಟ್ರಿಗೆ ಬ್ಯಾನಿ ಬತ್ತಂದ್ರೆ ಸೀಸರ್. ಡಾಕ್ಟ್ರಿಗೆ ಬ್ಯಾನ್ ಯಾಕೆ ಬರ್ತೈತಿ ಅಂದ್ರೆ, ಈಕಿ ಹೆಂಡ್ತಿ ಕಳಿ ಕೊಡಾಕತ್ಲ ಅಂದ್ರ ಆಕಿ ಗಂಡ ಅಲ್ಲಿ ಹೊರಗೆ ತಿರ್ಗಾಡ್ತಿರ್ತಾನ, ಅವ ಅರ್ಧ ಅರ್ಧ ತಾಸ್ಲೆ ಬಂದು ಡಾಕ್ಟರ್ ರೀ ನೋಡ್ರಿ ಆಕಿ ಎಷ್ಟು ತ್ರಾಸ ಮಾಡ್ಕೋಕತ್ತಾಳ. ಅವಾಗ ಭಾಳ ಹೆಚ್ಚಿಗೆ ಪ್ರೇಮ ಅವ್ರದ್ದು ಬರ್ತದ. ಅವಾಗ ಯಾಕೆ ಇಟ್ಟು ಪ್ರೇಮ ಬರ್ತದ ನಾನು ಏನೋ ಗುರ್ತಿಲ್ಲ. ಒಂದ್ 2 ತಾಸು 3 ತಾಸು ಆಗೋಣ ಬರ್ತಾವು. ಆಕಿ ಯಾರು ಏನ್ ಬೇಕಾದ್ ಮಾಡ್ರಿ, ಬ್ಯಾನ್ ಅಟ್ಟು ಕಮ್ಮಿ ಮಾಡ್ತಾರೆ. ಬ್ಯಾನ್ ಕಮ್ಮಿ ಮಾಡೋಣ ಹಡ್ಯಾಕ ಹಂಗೆ ಬರ್ ಹಂಗೂ ಮಾಡ್ರಿ, ಸೀಸರ್ ಮಾಡ್ರಿ. ಇನ್ನು ಸೀಸರ್ ಮಾಡ್ರೆ ನಾವು ಹಂಗಾರೆ ಮಾಡಿ ಸೀಸರ್ ಮಾಡ್ತೀವಿ, ಕೂಸು ತೆಗಿತೀವಿ, ಆಕಿನೂ ಚಲೋ ಕೂಸು ಚಲೋ ಎಲ್ಲ ಆತು. ಆಮೇಲೆ ಬಿಲ್ ಕೊಡೋ ಟೈಮ್ ಬರ್ತೈತ್ಲ, ಆಮೇಲೆ ಒಂದು ಮುದುಕಿ ಬರ್ತೈತಿ ಬರೋಬ್ಬರ. ಆ ಮುದುಕಿ ಏನಂತೈತಿ, ಡಾಕ್ಟರ್ ರೊಕ್ಕ ಇಲ್ರಿ ನಮ್ಮ ಕಡೆ, ಹಂಗೆ ಮಾಡೋದು. ಅರೇ ಅವಾಗರೇ ನಿನ್ನ ಮಗ ನಿನ್ನ ಹಳೆ ಹೇಳ್ತಿದ್ದ, ಅವ ಅಗದಿ ಭಾಳ ಪ್ರೇಮ ಇತ್ತು, ಅವ ಅಂತಿದ್ದ ಎಟ್ಟ್ಯಾಕ ಬಿಲ್ ಆಗಲಿ ನೀವು ಸೀಸರ್ ಮಾಡ್ರಿ ಹಿಂಗೆಲ್ಲ ಹೇಳ್ತಿದ್ದ, ಮತ್ತು ಈಗ್ಯಾಕೆ ಬಿಲ್ ಕೊಡಂಗಿಲ್ಲ? ಅವನೇನು ಕೇಳ್ತೀರಿ, ಅವ ಅಂಥವನ ಅದಾನ, 1 ರೂಪಾಯಿ ಖರ್ಚು ಮಾಡಿಲ್ಲ, ಏನು ಓಡಿ ಹೋಗ್ಯಾನ ನೋಡ್ರಿ, ಅವಾಗ ಹಿಡ್ದು ಈ ಕಡೆ ಬಂದಿಲ್ಲ ಅಂತ ಹೇಳ್ತಾರೆ. ಇನ್ನು ಡಾಕ್ಟರ್ಗಳು ಏನ್ ಮಾಡಬೇಕು ಅಂದ್ರೆ, ಈಗಿನ ಕಾಲನಾಗ ಎಲ್ಲ ಡಾಕ್ಟರ್ ಮೇಲೆ ಹಾಕೋದು. ಒಟ್ಟು ಚಲೋ ಆತಂದ್ರ ನಮ್ಮ ನಶೀಬ್ಲಿ, ಕೆಟ್ಟ ಆತಂದ್ರ ಇವನ ಮಾಡಿದ. ಅವು ನಾನು ಅದೇ ಹೇಳ್ತಿರ್ತೀನಿ, ಇವು ಅತ್ತದ್ಯಾರ ರೊಟ್ಟಿ ಬಡಿತಾರ, ಅವು ಚಲೋ ಆಗ್ತಾವ, ಹೌದಿಲ್ಲ? ಸೊಸೆದ್ಯಾರ ರೊಟ್ಟಿ ಬಡಿತಾರ, ಹರಿತಾವು. ಆಕಿ ಸೊಸಿ ಇರ್ತಾಳೆ, ಆಕಿ ನೆಟ್ಟಗೆ ಬರಂಗಿಲ್ಲ, ಅದು ಗುರ್ತೈತಿ. ನಾವು 35 ವರ್ಷ ಪ್ರಾಕ್ಟೀಸ್ ಮಾಡ್ತೀವಿ, ನಮ್ಮ ಕೈಯಾಗೂ ಒಮ್ಮೆಮ್ಮೆ ರೊಟ್ಟಿ ಹರಿತಾವು. ಆಕೆ ಅತ್ತೆ ಹರ್ಯಾಣ ಏನಂತಾಳು, ಗೋಧಿ ಹಿಟ್ಟು ಮೇಲೆ ಬೀಸ್ಕೊಂಡು ಬಂದೈತಿ ಬಹುತೇಕ, ಇಲ್ಲಿಕಂದ್ರೆ ಜ್ವಾಳದ ಒಳಗೆ ಜಿಗಟಿಲ್ಲ. ಹಂಗ ನಾವಾದರೂ ಆಪರೇಷನ್ ಮಾಡೋ ಮುಂದ ನಿಮ್ಮ ಒಳಗೆ ಜಿಗಟು ಕಮ್ಮಿ ಇತ್ತು, ನಿಮ್ಮ ಶರೀರ ಗೋಧಿ ಹಿಟ್ಟು ಮೇಲೆ ಬೀಸ್ಕೊಂಡು ಬಂದಿತ್ತಂದ್ರ ಡಾಕ್ಟರ್ ಏನ್ ಮಾಡವ? ಬರೋರ್ತಿಲ್ಲ, ಸುಮ್ಮ ನಮ್ಮ ಮೇಲೆ ಹಾಕೋದು. ಚಲೋ ಆತಂದ್ರ ನಮ್ಮ ನಶೀಬ, ಕೆಟ್ಟ ಆತಂದ್ರ ಇವನ ಮಾಡಿದ. ಅದ ಮಾಡಕ್ ಕೂತಿರ್ತೀವೇನ್ ನಾವು? ಇದು ಮಂದಿಗೆ ತಿಳಿಯಂಗಿಲ್ಲ. ಮೊದಲಿನ ಮಂದಿ ಅದು ಬೀಸು ಕಲ್ಲು ತಗೊಂಡು ಹಿಟ್ಟು ತೆಗಿತಿದ್ರಿಲ್ಲ, ಅವಾಗ ಕಾಲು ಹಿಂಗಿರ್ತಿದ್ದು, ಒಂದ್ ಕಾಲು ಈ ಕಡೆ ಇಡ್ತಿದ್ರು, ಒಂದ್ ಕಾಲು ಈ ಕಡೆ ಇರ್ತಿದ್ರು. ಬೀಸು ಕಲ್ಲು ತಳಗಿನ ಜಾಗ ದೊಡ್ಡದಾಗ್ತಿತ್ತು, ಬಾಣ್ತಾನ್ ಸರಳ ಆಗ್ತಿತ್ತು. ಈಗ ಅವು ಹಿಂಗ್ ನಿಂದಿರ್ತಾವು, ಅವ ಅಡಿಗೆ ಮಾಡ್ತಾವು, ಅಲ್ಲೇ ಕುರ್ಚಿ ಮೇಲೆ ಕುಂಡಿರ್ತಾವು, ತಳಗ ಮಣಿ ಮೇಲೆ ಕುಂಡಿರತ್ತ, ಇವಕ್ಕೂ ತಳಗ್ ಕುಂಡ್ರಾಕ ಬರಂಗಿಲ್ಲ. ಹಂಗ ಬಾಣ್ತಾನ ಆಗ್ತೈತಿ. ಸುಮ್ ನಮ್ಮ ಹೆಸರ್ಲೆ ಒದ್ಕೋತ ತಿಂದ್ರ ತಿರುಗಿತ್ರಿ.
ಮತ್ತೊಂದು ಗರ್ಭಾಶಯದ ಕ್ಯಾನ್ಸರ್ ಅತ್ತ. ಈಗ ಕೋವಿಡ್ನಾಗ ಹಂಗ ಮಂದಿ ತೀರ್ಕೋತಿತ್ತು, ಸಾಯ್ತಿತ್ತು, ಅದ್ರಗಿಂತ ಹೆಚ್ಚು ಮಂದಿ ಕ್ಯಾನ್ಸರ್ಲೆ ಸಾಯ್ತಾರ. ಗುರ್ತೈತೇನ್ ಗರ್ಭಾಶಯ ಕ್ಯಾನ್ಸರ್? ಆ ಗರ್ಭಾಶಯ ಕ್ಯಾನ್ಸರ್ ಅಂದ್ರ ಗರ್ಭಾಶಯ ಏನಾರೇ ತ್ರಾಸ ಆಗದ್ದು ಯಾರೂ ಲೌಕರ ಹಳ್ಳ್ಯಾಗ ಹೇಳಂಗಿಲ್ಲ, ಮುಚ್ಚಿಡ್ತಾವ. ಇಲ್ಲಿ ಗುಳ್ಳಿತ್ತು, ಇಲ್ಲಿ ಏನಾರೇ ತ್ರಾಸ ಆತಂದ್ರ ಬರೋರು ಹೋಗೋರು ಏನಾಗೈತಿ ನಿನ್ಗ ಹೋಗಿ ತೋರಿಸು, ಏನಾಗೈತಿ ಗಂಟ ಹೋಗಿ ತೋರಿಸು, ಹಿಂಗೆ ಹೇಳ್ತಾರ. ಗರ್ಭಾಶಯ ಪಿಶುವಿಗೆ ಗಾಯ ಆಗತ್ತಂದ್ರ, ಗರ್ಭಾಶಯ ಪಿಶುವಿಗೆ ಕ್ಯಾನ್ಸರ್ ಆಗಿತ್ತಂದ್ರೆ ಯಾರಿಗೂ ಕಾಣಿಸಂಗಿಲ್ಲ, ನಿಮಗೂ ಕಾಣಿಸಂಗಿಲ್ಲ, ನಮ್ಮ ಕಡೆನ ಬರಾಕತ್ತೈತಿ. ಅದು ತಳಗಿನ ತಪಾಸ್ಲಾರ್ದೆ ತಿಳಿಯಂಗಿಲ್ಲ. ಅದಕ್ಕೆ ಈಗ ಚಲೋ ಚಲೋ ಮಷಿನ್ ಬಂದಾವ. ಕಾಲ್ಪೋಸ್ಕೋಪಿ ಅಂತದ, ಅದು ತಳಗಿನ ಚೆಕ್ ಮಾಡೋಣ ಲಗೇಜ್ ತಿಳಿತದ. ಇನ್ನ 2 ವರ್ಷಲೆ 3 ವರ್ಷಲೆ 4 ವರ್ಷಲೆ ಕ್ಯಾನ್ಸರ್ ಆಗೋದೈತೋ ಇಲ್ಲೋ ತಿಳಿತದ. ಅದಕ್ಕೆ ಶರೀರ ರೆಗ್ಯುಲರ್ ಚೆಕಪ್ ಮಾಡ್ಕೋರಿ. ಈಗ ಕಣ್ಣಿನ ಡಾಕ್ಟರ್ ಹಂಗೆ ಹೇಳಿದ್ರೆ ಕಣ್ಣು ಚೆಕಪ್ ಮಾಡ್ಕೋಬೇಕು, BP checkup ಮಾಡ್ಕೋಬೇಕು, ಶುಗರ್ ಚೆಕಪ್ ಮಾಡ್ಕೋಬೇಕು. ಆಗಾಣ ಯಾರು ಬೇಕಾದ ಆಗ್ತದ, ಆಗೋಕ್ಕಿಂತ ಮೊದಲು ಕಾಳಜಿ ತಗೋಬೇಕು. ನಾವು 4 ವೀಲರ್ ಗಾಡಿ ತರ್ತೀವಿಲ್ಲ, ಆ ಗಾಡಿ ತರಾಣ ಆ ಯಾರು ಗಾಡಿ ಮಾರ್ತಾರೆ ಡೀಲರ್ ಅಂತೀವಿ, ಅವೇನ್ ಮಾಡ್ತಾನ, 10,000 ಕಿಲೋಮೀಟರ್ ಆಗೋಣ ಫೋನ್ ಮಾಡ್ತಾನ. ಈಗ 10,000 ಕಿಲೋಮೀಟರ್ ಆಗೋಣ ಬರ್ರಿ, ಅದು ನಿಮ್ಮ ಎಲ್ಲ ಹವಾ ಚೆಕ್ ಮಾಡಬೇಕು, ಇಂಜಿನ್ ಚೆಕ್ ಮಾಡಬೇಕು, ಆಯಿಲ್ ಚೇಂಜ್ ಮಾಡಬೇಕು, ಆಯಿಲ್ ಬದಲಿ ಮಾಡಬೇಕು, ಎಲ್ಲ ಸರ್ವಿಸಿಂಗ್ ಮಾಡ್ತಾನ ನಾವು ಗಾಡಿದು. ನಾವು ಹುಟ್ಟಾಣ ಸರ್ವಿಸಿಂಗ್ ಮಾಡಕ್ಕೆ ಯಾರೂ ಫೋನ್ ಮಾಡಂಗಿಲ್ಲ. ದೇವ್ರು ತಯಾರು ಮಾಡಿರ್ತಾನ ಇಲ್ಲ ನಮಗೆ. ಏನು ದೇವ್ರು ಹೇಳ್ತಾನೋ, ಈಗ ಎಷ್ಟೈತಿ ವಯಸ್ಸ 10, ಅಲ್ಲಿ ಡಾಕ್ಟರ್ ಕಡೆ ಹೋಗಿ ಚೆಕ್ ಮಾಡ್ಕೊಂಬಾ, 30 ಈಗ ಹೋಗಿ ಈ ಕಡೆ ಚೆಕ್ ಮಾಡ್ಕೊಂಬಾ, ಹಿಂಗೆ ಯಾರು ಹೇಳಂಗಿಲ್ಲ. ಅವ ಒಂದ ಫೋನ್ ಮಾಡ್ತಾನ ಕಡಿದ್ ಬರ್ರಿ ಮ್ಯಾಲತ್ತ. ಅದಕ್ಕೆ ನೀವು ತಿಳ್ಕೊರಿ, ನಿಮ್ಮ ಶರೀರ ರೆಗ್ಯುಲರ್ ಚೆಕ್ ಮಾಡ್ಕೋಬೇಕು. 4-5 ಲಕ್ಷ ಗಾಡಿ ಕಾಲಾಗ ನಾವು ಡೀಲರ್ ಕಡೆ ಹೋಗ್ತೀವಿ, ಮತ್ತು ಇದು ಶರೀರ ಎಷ್ಟು ತುಟ್ಟೈತಿ ಗುರ್ತಿಲ್ಲ ನಿಮಗೆ. ನೀವು ಎಲ್ಲರೂ ಕೊಟ್ಟೆದೀಶದಿರಿ. ಒಂದು ಕಿಡ್ನಿ ಆಪರೇಷನ್ ಮಾಡ್ಬೇಕಾದ್ರೆ 3.5 ಲಕ್ಷ ರೂಪಾಯಿ ಖರ್ಚೈತಿ. ಒಂದು ಹಾರ್ಟದ ಆಪರೇಷನ್ ಮಾಡ್ಬೇಕಾದ್ರೆ ಎಷ್ಟೋ ಲಕ್ಷ, ಲಿವರ್ ಬದಲಾಯಿಸ್ಬೇಕಾದ್ರೆ 50 ಲಕ್ಷ ರೂಪಾಯಿ, ಕಣ್ಣಿಂದ ಆಪರೇಷನ್ ಮಾಡಾಕ 50,000 ರೂಪಾಯಿ, ಎಲುಬು ಒಂದು ಮುರಿತಂದ್ರೆ 50,000 ಒಂದು ಎಲುಬಿಗೆ, 206 ಎಲುಬು ಅದಾವು ಶರೀರನಾಗ. ಎಲ್ಲ ಒಂದೊಂದು ಒಂದೊಂದು ಬರೋದು ಇವತ್ತು ಹಿಶೋಬ್ ಇಡ್ರಿ. 2 ಕೋಟಿ 3 ಕೋಟಿಗಿಂತ ಹೆಚ್ಚು ನಮ್ಮ ಶರೀರ ಅದ. ಆ ಶರೀರ ಕಾಳಜಿ ಮಾಡ್ಬೇಕಾದ್ರೆ ರೆಗ್ಯುಲರ್ ಚೆಕಪ್ ಮಾಡಬೇಕು, ರೆಗ್ಯುಲರ್ ವ್ಯಾಯಾಮ ಮಾಡಬೇಕು, ರೆಗ್ಯುಲರ್ ಏನು ಶರೀರ ಬೇಕು ಅದು ತಿನ್ನಬೇಕು, ನ್ಯಾಲಿಗೆಗೆ ಏನು ಬೇಕು ಅದು ತಿನ್ಬಾರ್ದು. ಹೌದಿಲ್ಲ? ನಾವು ನ್ಯಾಲ್ಗೆ ಕಾಲಾಗ ಹೆಚ್ಚು ತಿಂತೀವಿ, ಹಟ್ಟಿ ಕಾಲಾಗ ಕಮ್ಮಿ ತಿಂತೀವಿ. ಅವು ಹೆಣ್ಮಕ್ಳು 20-20 30 ಕಿಲೋ ವಜನ್ ಆಗಿರ್ತೈತಿ, ಮದುವೆ ಆದಾಗ ಮದುವೆ ಆಗ್ಬೇಕಂತ ಎಷ್ಟು ತಳ್ಳಗಿರ್ತಾವ.
ಊಟನೂ ಮಾಡಂಗಿಲ್ಲ. ಯಾವಾಗ ಮದುವೆ ಆಗ್ತೈತಿ ಆ ದೇವ್ರ 16 ಸೋಮವಾರ ಎಲ್ಲ ಮಾಡ್ತಾವ. ಹೊಟ್ಟಿಗೆ ತಿನ್ನಂಗಿಲ್ಲ, ನೆತ್ತಿಗೆ ತಿನ್ನಂಗಿಲ್ಲ. 16 ಸೋಮವಾರ ಮಾಡಿ ಒಬ್ಬ ಗಂಡು ಸಿಕ್ಕ ಆಮೇಲೆ ಮದುವೆ ಆಗೋಣ. ಆಮೇಲೆ ಸಣ್ಣಗೆ ಬೆಳ್ಕೋತ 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 ಅವ್ನು ಗಂಡು ಸುಧಾ ಹೇಳಂಗಿಲ್ಲ, ನಿಂದು ವಜನ್ ಹೆಚ್ಚಾಗೈತೆ ಅಂತ ಅವ್ನು ಧಾಡಸ್ ಆಗಂಗಿಲ್ಲ ಹೇಳೋದು. ಹಂಗೈತೆ ಅಣ್ಣ, ಯಾಕಂದ್ರೆ ಪೈಲ ಹಂಗದಿ ಹಂಗ ಅದಿ ಅಂತ ಹೇಳ್ತಾನೆ ಅವ. ಹೆಚ್ಚ ಕಮ್ಮಿ ಹೇಳಿದ್ರೆ ಊಟ ಹಂಗೆ ಅವ್ನ್ಗೆ ಯಾರು ಮಾಡಾಕ ಅವ್ರು. ಆಮೇಲೆ ಅದು ಅಡ್ಡ ಸಣ್ಣಗೆ ಬೆಳ್ಕೋತ ಹೋಗ್ತಾವು, 20-30 ಕಿಲೋ ವಜನ್ ಆಗ್ತೈತಿ ಹೆಚ್ಚ. ಅದು 20 ಕಿಲೋ ತೊಗೊಂಡು ತಿರ್ಗಾಡ್ಬೇಕಲ್ಲ, ಅದೇನು ತೆಗಿಯನ್ ಹಂಗೆ ಇಡಾಕ ಬರ್ತೈತಿ. ಆಮೇಲೆ ಅದಕ್ಕೆ ಊರು ತುಂಬ ತೊಗೊಂಡು ತಿರ್ಗಾಡುದು. ಆಮೇಲೆ ಅವು ಕಾಲ ಇವು ಏನು ಮೊಣಕಾಲು ಅದಾವಲ್ಲ, ಅವು ಕುರ್ಕೂರ್ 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 ಚಾಲು ಮಾಡ್ತಾವೆ. ಆಮೇಲೆ ಮೊಣಕಾಲು ಡಾಕ್ಟ್ರ, ಈಗ ಅಲ್ಲಿ ಕಡೆ ಎಲ್ಲ ಬೇರೆ ಬೇರೆ ಡಾಕ್ಟ್ರ್ ಪ್ರಸಿದ್ಧ ಆಗಾಕತ್ತಾರ. ಅವಾಗ ನಾವು ಹೆಣ್ಮಕ್ಳು ಡಾಕ್ಟ್ರ್ ಭಾಳ ಭಾಳ ಪ್ರಸಿದ್ಧ ಇದ್ದೀವಿ ನಾವು. ಮುಂದೆ ಅದು ಹಾರ್ಟ್ ಡಾಕ್ಟ್ರ್ ಅದ ಇದ್ದಿಲ್ಲ ಅವಾಗ. ಅವಾಗ ಮಕ್ಕಳು ಸುಧಾ ತನ್ನಂತಾನ ಆಗ್ತಿದ್ದು. ಈಗ ಟೆಸ್ಟ್ ಬೇಬಿ ಹತ್ತೈತಿ, ಮಕ್ಕಳು ಸುಧಾ ಲೌಕರ್ ಆಗವಲ್ಲು ಈಗ. ಅಂದ್ರೆ ಈಗೆಲ್ಲ ಶರೀರ ಬದಲಾಸಕತ್ತದ, ಪ್ರಕೃತಿ ಬದಲಾಸಕತ್ತದ. ಇದು ಹೋಗು ಮುಂದೆ ಒಂದು ಹೇಳ್ತೀನಿ, ಹಿಂದಿ ಒಳಗೆ ಹೇಳ್ತೀನಿ, ಅದಕ್ಕೆ ಹಂಗೈತಿ ಬೇಕು. ಏಕ್ ಗುಣ ಖಾನಾ, ದೋ ಗುಣ ವ್ಯಾಯಾಮ ಕರ್ನಾ, ತೀನ್ ಗುಣ ಪಾನಿ ಪೀನಾ, ನೀರು ಹೆಚ್ಚಿ ಕುಡಿಬೇಕು, 3 ಲೀಟರ್ ನೀರು ಕುಡಿಬೇಕು. ಅವ್ರ 4 ಗುಣ ಹಸನ, ನಗಬೇಕು. ಮನುಷ್ಯ ನಗದ್ದ ಮರ್ತಾನ. ಎಟ್ಟು ಹೆಚ್ಚು ನಗ್ತೀರಿ, ಒಬ್ಬರು ನಕ್ಕೋತ್ ಕುಡ್ಬೇಡ್ರಿ, ಅದು ಸಂಶಯ ಬರ್ತೈತಿ. ಮಂದಿ ಒಳಗೆ ನಗ್ರಿ, ವಾತಾವರಣ ಚಲೋ ಮಾಡ್ರಿ, ಸ್ಟ್ರೆಸ್ ಕಮ್ಮಿ ಮಾಡ್ರಿ, ಟೆನ್ಷನ್ ಕಮ್ಮಿ ಮಾಡ್ರಿ. ಅದಕ್ಕೆ ಏಕ್ ಗುಣ ಖಾನಾ, ದೋ ಗುಣ व्यायाम करना, 3 गुना पानी पीना और 4 गुना हंसना, ये सेहत के लिए अच्छा है. ಇಟ್ಟು ಹೇಳಿ ನಾ ಎಲ್ಲರದು ಧನ್ಯವಾದ ಸಲ್ಲಿಸ್ತೇನೆ.
ಇಲ್ಲಿವರೆಗೆ ಡಾಕ್ಟರ್ ಅರಳಿ ಸಾಹೇಬರು ಬಹಳ ಹೃದಯಸ್ಪರ್ಶಿ ಮಾತುಗಳಲ್ಲಿ ಸ್ತ್ರೀಯರ ಕುರಿತು, ಆರೋಗ್ಯದ ಕುರಿತು ಬಹಳ ಎಲ್ಲರಿಗೂ ಮನಮುಟ್ಟುವಂತೆ ಮಾರ್ಗದರ್ಶನ ಮಾಡಿದಾರ. ಅವರು ಹೇಳುವುದು 100ಕ್ಕೆ 100 ಸತ್ಯದ. ಅದನ್ನು ತಾವು ಎಲ್ಲ ಜೀವನದಲ್ಲಿ ಅಳವಡಿಸಿಕೊಂಡು ಆರೋಗ್ಯವಂತರಾಗಿರ್ರಿ ಅಂತ ಡಾಕ್ಟರ್ ಹೇಳಿದಾರ. ಅವರಿಗೆ ತಮ್ಮೆಲ್ಲ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಈಗ ಇವತ್ತಿನ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ದಕ್ಷಿಣ ಸೋಲಾಪುರದ ಆಮದಾರರು ಹಾಗೂ ಮಾಜಿ ಸಹಕಾರ ಮಂತ್ರಿಗಳು ಆಗಿರ್ತಕ್ಕಂಥ ಸುಭಾಷ್ ಬಾಪು ದೇಶ್ಮುಖ್ ಸಾಹೇಬರು ನಾಲ್ಕು ಮಾತು. ಸಾಹೇಬ್, ಮರಾಠಿ बोललं तरी चालतंय आणि ಕನ್ನಡ ಅವರಿಗೆ, ಸಾಹೇಬ್ರಿಗೆ ಮರಾಠಿನೂ ಬರ್ತಾವು, ಕನ್ನಡನೂ ಬರ್ತಾವ ಅವರಿಗೆ.
ನನಗ ಕನ್ನಡ ಬರಂಗಿಲ್ಲ. ಮराठी आवाज येत नाही जास्ती, त्याच्यामुळं मी.